ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. Suttur ಜಾತ್ರೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಹೋಗಿದ್ದೀವಿ. ಸೋಮವಾರ, ಭಾನುವಾರದಿಂದನೇ ಸ್ಟಾರ್ಟ್ ಆಗಿದೆ. ನಾವು ಸೋಮವಾರ ಹೋಗಿದ್ದೀವಿ. ಒಂದು 2 ದಿವಸ ಇದ್ದು ಮನೇಲಿ ಆಮೇಲೆ ಬರೋಣ ಅಂತ ಅಂದ್ಬಿಟ್ಟು ನಾವು ಬರ್ತಿದ್ದಂಗೆ ಆಲರ್ವೆ ಜಸ್ಟ್ ಅವಾಗಷ್ಟೇ ಹೋಗಿತ್ತು.
ತಗೊಂಬ. ಅದೇನ್ ಪಾಪುನ ಅದು? ತಗೊಂಬಪ್ಪ.
ಮನೆಗೆ ಬಂದ್ವಿ. ಬಂದು ಊಟ ಮಾಡಿಕೊಂಡು ಪಾಪುನೂ ಮಲಗಿಸ್ಬೇಕಿತ್ತಲ್ಲ, ಅವನಿಗೂ ಊಟ ಮಾಡಿಸಿ ಅವನು ಮಲಗಿದ್ದೆಲ್ಲ ಎದ್ದ, ಬಂದು ಆಟ ಆಡ್ತಾ ಇದ್ದಾನೆ. ನಾವು ಸಂಜೆ ಆಗಲಿ, ಬಿಸಿಲೆಲ್ಲ ಹೋಗಲಿ, ಒಂದು 5 ಗಂಟೆ 6 ಗಂಟೆ ಅಷ್ಟೊತ್ತಿಗೆ ಹೋಗೋಣ, ಎಕ್ಸಿಬಿಷನ್ ಹತ್ರ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಕೂತಿದ್ದೀವಿ. ಹೋಗಬೇಕು.
ಅಪ್ಪ ಎಲ್ಲಿ? ಅಪ್ಪ ಚಿನ್ನು ಮರಿ. ಅಮ್ಮ ಅಮ್ಮ.
ದನಗಳ ಜಾತ್ರೆಗೆ ಅಲ್ಲಿ ಎತ್ತುಗಳನ್ನೆಲ್ಲ ಮೆರವಣಿಗೆ ಮಾಡಿಕೊಂಡು ಹೊಡ್ಕೊಂಡು ಹೋಗ್ತಾಯಿದ್ರಲ್ಲ, ಅದಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡು ನೋಡ್ತಾಯಿದ್ವಿ. ಅವನಿಗೇನು ಖುಷಿ ಅಂದರೆ ಖುಷಿ, ಅವನ್ನ ಹಿಡಿಯೋಕ್ಕೆ ಆಗ್ತಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದಾನೆ. ವೆಹಿಕಲ್ಸ್ ಎಲ್ಲ ಸಿಕ್ಕಾಪಟ್ಟೆ ಓಡಾಡ್ತಿರುತ್ತೆ, ದನಗಳು ಹೋಗ್ತಿದೆ, ಆಟೋಗಳು ಹೋಗ್ತಿದೆ, ಅದೆಲ್ಲ ನೋಡ್ಬಿಟ್ಟು ಅವ್ನು ತುಂಬಾ ಖುಷಿ ಪಡ್ತಿದ್ದ. ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಅವನಿಗೆ ಚಾಕ್ಲೇಟ್ ಬಾಕ್ಸೇ ತೆಗೆದುಕೊಟ್ಟಿತ್ತು. ಅವನಿಗೆ ಅದು ಕೊಟ್ಟಿದ್ರು ಅದು ಚಾಕ್ಲೇಟು ಅದನ್ನು ಓಪನ್ ಮಾಡ್ಕೊಂಡು ಅದನ್ನು ತಿನ್ನಬೇಕು ಅನ್ನೋದೇ ಗೊತ್ತಿಲ್ಲ ಪಾಪ. ಅವ್ನು ಇಲ್ಲಿ ತನಕ ಒಂದು ಚಾಕ್ಲೇಟ್ ಟೇಸ್ಟು ಅವ್ನು ನೋಡಿಲ್ಲ. ಚಾಕ್ಲೇಟ್ ಅಂದರೆ ಹೆಂಗಿರುತ್ತೆ ಅಂತಲೂ ಅವನಿಗೆ ಗೊತ್ತಿಲ್ಲ. ಈಗ ಅವನ ಪ್ರಕಾರ ಅದೇನೋ ಒಂದು ಆಟ ಸಾಮಾನದು, ಆಟ ಆಡಬೇಕು. ಅದೆಲ್ಲ ಅಂದರೆ ಮುಟ್ಟಿದ್ರೆ ನೊರ ನೊರ ಅಂತ ಸೌಂಡ್ ಬರುತ್ತಲ್ಲ, ಆ ಸೌಂಡ್ ಬರುತ್ತೆ. ಅದನ್ನು ಆಚೆ ಹಾಕಬೇಕು ಮತ್ತು ಒಳಗಡೆ ಹಾಕಬೇಕು, ಅವನು ಆಟ ಆಡಬೇಕು, ಅಷ್ಟೇ ಗೊತ್ತಿರೋದು ಅವನಿಗೆ. ಸೊ ನನಗೆ ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ನನಗೆ ಅಲ್ಲಿ ತನಕನೂ ನಾನು ಅವನಿಗೆ ಚಾಕ್ಲೇಟಿಂದ ದೂರನೇ ಇಡ್ತೀನಿ. ಅದು ಅಭ್ಯಾಸ ಮಾಡಬಾರ್ದು ಅಂತಲೇ ಅಂದ್ಕೊಂಡಿರೋದು. ಈ ವಯಸ್ಸಿಗೆಲ್ಲ ಮಕ್ಕಳು ತುಂಬ ಚಾಕ್ಲೇಟ್ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತವೆ. ಸೊ ನೋಡ್ತೀನಿ ಎಷ್ಟು ದಿವಸ ಆಗುತ್ತೋ ಅಷ್ಟು ಹೊರ್ಗಡೆ ಚಾಕ್ಲೇಟ್ಸು, ಬಿಸ್ಕೆಟ್ಸು, ಬ್ರೆಡ್ಡು ಅದು ಇದು ಎಲ್ಲ ಅವಾಯ್ಡ್ ಮಾಡ್ತೀನಿ. ಗೊತ್ತಿಲ್ಲ ಅವ್ನು ಇಲ್ಲಿ ತನಕ ಹೀಗೆ ಇರ್ತಾನೋ ಅಂತ. ಇವತ್ತು ಆಚೆ ಹೋಗೋದು ಬೇಡ, ನಾಳೆ ಹೋಗೋಣ ಅಂತ ಅಂದ್ಕೊಂಡು ಕೂತಿದ್ವಿ. ಆಮೇಲೆ ದಿಢೀರಂತ ಹೋಗಿ ಬರೋಣ ಅಂತ ಅಂದ್ಬಿಟ್ಟು 6 ಗಂಟೆಗೆ ಹೊರಟ್ವಿ. ಅಲ್ಲಿ ಜಾಯಿಂಟ್ ವೀಲ್ನ ಹತ್ರ ನೋಡಿ ಸನ್ಸೆಟ್ ಬೇರೆ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅದು. ಪಾಪುನು ನೋಡಿಬಿಟ್ಟು ಹಿಂಗೆ ಹಿಂಗೆ ಸುತ್ತುತ್ತೆ ಅಂತ ಅಂದ್ಬಿಟ್ಟು ಕೈಯಲ್ಲಿ ಹಿಂಗೆ ಮಾಡಿ ತೋರಿಸ್ತಿದ್ದ. ಸಂಜೆ ಆಗ್ತಾ ಆಗ್ತಾ ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದಾರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ ಮಾತ್ರ.
ಎಲ್ಲ ಆ ಜಾಗದಲ್ಲೆಲ್ಲ ಓಡಾಡ್ತಿದ್ರೆ ಎಲ್ಲ ಒಂಥರ ಹಳೆಯ ನೆನಪುಗಳು. ಆ್ಯಕ್ಚುಲಿ ನಾನು ಬಿ.ಎಡ್ ಮಾಡಿದ್ದು ಸುತ್ತೂರಲ್ಲೇ, ಸುತ್ತೂರು ಕಾಲೇಜಲ್ಲೇ ನಾನು ಬಿ.ಎಡ್ ಮಾಡಿದ್ದಿದ್ದು. ಅದೆಲ್ಲ ಒಂದು ನೆನಪು. ಆ ಟೈಮಲ್ಲಿ ನಮ್ಮನ್ನು ಡ್ಯೂಟಿಗೆ ಹಾಕಿದ್ದಿದ್ದು ಜಾತ್ರೆಯಲ್ಲಿ. ನಾವೆಲ್ಲ ಅಲ್ಲೆಲ್ಲ ಸುತ್ತಾಡ್ಕೊಂಡು ಓಡಾಡ್ಕೊಂಡು ಒಂಥರ ಪಾಸ್ ಇದ್ದಿದ್ದರಿಂದ ಯಾರು ಏನು ಕೇಳ್ತಿರ್ಲಿಲ್ಲ. ಎಲ್ಲ ಕಡೆ ಫ್ರೀ ಎಂಟ್ರಿ, ಹೋಗ್ಬೋದಿತ್ತು. ಎಷ್ಟು ಸಲ ಬೇಕಿದ್ದರೂ ಒಳಗೆ ಹೋಗ್ಬೋದಿತ್ತು, ಹೊರಗೆ ಬರ್ಬೋದಿತ್ತು, ಎಲ್ಲಿ ಬೇಕಾದರೂ ಹೋಗ್ಬೋದಿತ್ತು. ಒಂಥರ ಚೆನ್ನಾಗಿತ್ತು. ಅದೆಲ್ಲ ನನಗೆ ನೆನಪಾಗ್ತಾ ಇತ್ತು. ಅದರಲ್ಲೂ ಆ ಕಾಲೇಜ್ ವಾತಾವರಣ. ಸೊ ಒಂಥರ ಚೆನ್ನಾಗಿರುತ್ತೆ, ಒಂದು ಮೆಮೊರಿ ಅದೆಲ್ಲ. ಸುತ್ತ ಅಂಗಡಿಗಳೆಲ್ಲ ನೋಡ್ತಾ ಇದ್ರೇ ಒಂದು ಖುಷಿ. ನನಗೆ ಮುಂಚಿಂದನೂ ಇದ್ದಿದ್ದೊಂದು ಆಸೆ ಏನಪ್ಪ ಅಂತಂದರೆ, ಸುತ್ತೂರು ಜಾತ್ರೆನ 5 ದಿನ 5 ದಿನ 6 ದಿವಸ ಏನು ನಡೆಯುತ್ತೆ ಅದು ಪೂರ್ತಿ ಅಲ್ಲಿ ಏನೇನು ಫಂಕ್ಷನ್ ಆಗುತ್ತೆ ಅದು ಎಲ್ಲದನ್ನು ನಾನು ಕವರ್ ಮಾಡಬೇಕು, ಅದು ನೋಡಬೇಕು. ಅದೊಂದು ಅರ್ಧ ಗಂಟೆ ಆದರೂ ಸರಿ, 1 ಅವರ್ ಆದರೂ ಸರಿ, ಏನೇನು ನಡೆಯುತ್ತೆ ಅದೆಲ್ಲ ನೋಡಬೇಕು ಅಂತ ನನಗೊಂದು ಆಸೆ ಇತ್ತು, ಆಯಿತಾ. ಆ ಆಸೆನ ನಾನು ಬಿ.ಎಡಲ್ಲಿದ್ದಾಗ ಅವನಿಗೆ ಡ್ಯೂಟಿಗೆ ಹಾಕಿದಾಗ ಅದೆಲ್ಲ ಆಸೆನೂ ನಾನು ಕಂಪ್ಲೀಟ್ ಮಾಡಿಕೊಂಡೆ. ಯಾವ ರಿಸ್ಟ್ರಿಕ್ಷನ್ಸು ಇರಬಾರ್ದು, ಫ್ಯಾಮಿಲಿ ಜೊತೆ ಬಂದಾಗ ಅಷ್ಟು ಫ್ರೀ ಇರಲ್ಲ, ಆಯಿತಾ. ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಅಂತೆಲ್ಲ ಅಂತಿರೋರು ಅವಾಗ. ಬಟ್ ಆ ಟೈಮಲ್ಲಿ ಮಾತ್ರ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು 4-5 ಜನ ಇದ್ವಿ ನಾವು. ಡ್ಯೂಟಿ ಎಲ್ಲ ಮುಗಿದ್ಮೇಲೆ ಎಲ್ಲ ಕಡೆ ಸುಮ್ಮನೆ ಸುತ್ತಾಡ್ತಿದ್ವಿ ನಾವು. ರೂಮಲ್ಲಿ ರೆಸ್ಟ್ ಮಾಡಿದ್ದೇ ಕಮ್ಮಿ. ಡ್ಯೂಟಿ ಮುಗಿಸ್ಕೊಂಡು ಒಂದು ಅಷ್ಟೊತ್ತು ಬಂದು ಮಲಗಿರ್ತಿದ್ವಿ ಅಷ್ಟೇ. ಪುನಃ ಎಲ್ಲ ಬಿಸಿಲು ಕಡಿಮೆ ಆಗ್ತಿದ್ದಂಗೆ ಸುಮ್ಮನೆ ಸುತ್ತಾಡ್ತಿದ್ವಿ. ಆಮೇಲೆ ಇಲ್ಲಿ ಬಂದು ಸ್ನ್ಯಾಕ್ಸ್ ಏನಾದರೂ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆಮೇಲೆ ನೋಡಿ ಇಲ್ಲಿ ಫುಲ್ಲು ಫ್ರೀ ಇರುತ್ತೆ, ಏನು ಹೆಲ್ತ್ ಚೆಕಪ್ ಎಲ್ಲ. ಸೊ ಸಣ್ಣ ಪುಟ್ಟದ್ದು ಏನೇ ಇದ್ದರೂ, ಏನಾದರೂ ನೋವ್ತಿದೆ ಅಥವಾ ಜ್ವರ ಬಂತು, ಸಣ್ಣ ಪುಟ್ಟದ್ದು ಏನೇ ಇದ್ರೂ ಇಲ್ಲಿ ಫ್ರೀ ಚೆಕಪ್ ಇರುತ್ತೆ. ಯಾರು ಬೇಕಾದರೂ ಹೋಗಿ ತೋರಿಸ್ಕೊಂಡು ಬರ್ಬೋದು. ಅದೊಂದು ಫೆಸಿಲಿಟೀಸ್ ಇಲ್ಲಿ ಚೆನ್ನಾಗಿದೆ. ಇಲ್ಲಿ ಏನಕ್ಕೂ ತೊಂದರೆ ಇಲ್ಲ ಗೊತ್ತಾ ನಮಗಿಲ್ಲಿ ಸುತ್ತೂರಲ್ಲಿ ಯಾರೂ ಪರಿಚಯದವ್ರು ಇಲ್ಲ, ಮನೆ ಇಲ್ಲ, ಏನಿಲ್ಲ, ಹೆಂಗೆ ಬರೋದು ಅಂತಲೂ ಅಂದ್ಕೊಳ್ಳೋಂಗಿಲ್ಲ. ಮಠ ಇದೆ, ಆರಾಮಾಗಿ ಹೋಗಿ ಅಲ್ಲಿ ಮಲಗಿರ್ಬೋದು. ಆ ಥರ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ. ಯಾರಿಲ್ಲ ಅಂತಂದ್ರೂ ಒಬ್ಬೊಬ್ಬರು ಬೇಕಿದ್ರೂ ಬಂದು ಸುತ್ತಾಡಿಕೊಂಡು ಊಟದ ಟೈಮಿಗೆ ಕರೆಕ್ಟಾಗಿ ಊಟ ಆಗುತ್ತೆ. ರಾತ್ರಿ ಆದರೆ ಹೋಗಿ ಮಲ್ಕೊಳ್ಳೋಕೆ ಜಾಗ ಇರುತ್ತೆ. ಸೊ ಎಲ್ಲ ರೀತಿಯೂ ಇದು ಅನುಕೂಲ ಇದೆ ಇಲ್ಲಿ. ಸೊ ಆಮೇಲೆ ಎಕ್ಸಿಬಿಷನ್ ಒಳಗಡೆ ಬಂದ್ವಿ. ಒಂದು ಕಡೆಯಿಂದ ನೋಡ್ಕೊಂಡು ಹೋಗ್ತಾ ಇದ್ದೀವಿ ಏನೇನು ಇದೆ ತಗೊಳ್ಳೋ ಅಂಥದ್ದು ಅಂದ್ಬಿಟ್ಟು. ಈ ನನ್ನ ಮಗ ಮಾತ್ರ ಕಾಲಿಗೆ ಶೂ ಇದ್ರೂ ನಡಿ ಅಂದರೆ ಒಂದು ಚೂರು ಕೆಳಗಡೆ ಕಾಲೇ ಬಿಡ್ತಿಲ್ಲ ಅವನು. ಏನೋ ಅಂದರೆ ಅವ್ನು ಏನು ಮಾಡ್ತಾನೆ, ಜನ ಎಲ್ಲ ಸಿಕ್ಕಾಪಟ್ಟೆ ಇದ್ದಾಗ ಸ್ವಲ್ಪ ಹೆದರ್ತಾನೆ, ಎಲ್ಲೋ ನನ್ನ ಬಿಟ್ಟು ಹೊರ್ಟೋಗ್ಬಿಡ್ತಾರೆ ಅಂತ ಅವ್ನಿಗನ್ಸುತ್ತೋ ಏನನ್ಸುತ್ತೋ ಗೊತ್ತಿಲ್ಲ. ಅವ್ನು ತುಂಬ ಜನ ಇದ್ದ ಕಡೆ ಅವನು ಇಳಿಯೋದಕ್ಕೆ ಇಷ್ಟಪಡಲ್ಲ, ತುಂಬ ಅಂಟ್ಕೊಂಡೇ ಇರಬೇಕು ಅಂತ ಕೇಳ್ತಾನೆ.
ನಾನು ಒಂದಷ್ಟು ಐಟಮ್ಸ್ನ ತೊಗೊಂಡೆ, ಅದು ತೋರಿಸ್ತೀನಿ, ಆದರೆ ಈ ವಿಡಿಯೋದಲ್ಲೇ ತೋರಿಸ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಆಮೇಲೆ ಪಾಪುಗೇನು ಕೊಟ್ಟಿರ್ಲಿಲ್ವಲ್ಲ ಒಂದು, ಅವ್ನು ನಾವೆಲ್ಲ ತಿನ್ಕೊಬಂದ್ವಿ. ಅವನ್ನ ಮುಂದೆ ಕಳಿಸ್ಬಿಟ್ಟು, ಅಪ್ಪ ಚಿಕ್ಕಪ್ಪ ಇದ್ರಲ್ಲ ಅವ್ರ ಹತ್ರ ಕೊಟ್ಟು ಮುಂದೆ ಕಳಿಸ್ಬಿಟ್ಟು ನಾವು ಸ್ನ್ಯಾಕ್ಸ್ ತಿಂದ್ಬಿಟ್ಟಿದ್ವಿ. ಬಟ್ ಅವನಿಗೇನು ಕೊಟ್ಟಿರಲಿಲ್ಲ. ಅವನಿಗೂ ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ಆಮೇಲೆ ಒಂಚೂರು ಜ್ಯೂಸ್ ಕುಡ್ಸೋಣ ಅಂತ ನಾವು ಎಲ್ಲ ಬಂದ್ವಿ ಇಲ್ಲಿ.
ಶುಗರ್ ಲೆಸ್ ಐತೆ ಒಂದು. ಶುಗರ್ ಲೆಸ್ ಯಾರಿಗೆ? ಪಾಪುಗೆ. ಏಯ್, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಪಾಪುಗೆ ನಾನು ಒಂದು ಶುಗರ್ಲೆಸ್ ಹೇಳಿದ್ದೆ. ಅವರು ಶುಗರ್ಲೆಸ್ ಕೊಡೋದು ಒಂದು ಸ್ವಲ್ಪ ಲೇಟ್ ಮಾಡಿಬಿಟ್ರು. ನಮಗೆ ಫಸ್ಟ್ ಕೊಟ್ಬಿಟ್ರಲ್ಲ, ಅವ್ನು ತುಂಬ ಹಠ ಮಾಡೋಕ್ಕೆ ಶುರು ಮಾಡ್ದೆ. ಅದಕ್ಕೆ ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ಅದನ್ನು ಕೊಟ್ಬಿಟ್ಟು, ಇನ್ನು ಬಿಟ್ಟರೆ ಅವನೇ ಕುಡಿದ್ಬಿಡ್ತಾನೆ ಅಂದ್ಬಿಟ್ಟು ಜಾಸ್ತಿ ನಾನೇ ಕುಡ್ಕೊತಿದ್ದೆ. ಅವನಿಗೆ ನಾನು ಇನ್ನೂ ಶುಗರೆಲ್ಲ ಕೊಟ್ಟಿಲ್ಲ, ಕೊಡೋಕೆ ನಂಗೆ ಇಷ್ಟನೂ ಇಲ್ಲ, ಕೊಡಲೂಬಾರ್ದು ಅದು ಆ್ಯಕ್ಚುಲಿ ಶುಗರ್ ಮಕ್ಕಳಿಗೆ. 1 ಇಯರ್ ಆದಾಗಿಂದ ಅವನಿಗೆ ಬೆಲ್ಲ ಕೊಟ್ಟಿದ್ದೀನಿ, ಬಟ್ ಇಲ್ಲಿವರೆಗೂ ಶುಗರೆಲ್ಲ ಅವನಿಗೆ ಅಭ್ಯಾಸ ಮಾಡಿಲ್ಲ. ಅದು ಏನಕ್ಕೆ ಅದೆಲ್ಲ ಒಳ್ಳೇದಲ್ಲ ಆರೋಗ್ಯಕ್ಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ಬರೀ ಬೆಲ್ಲ ಅಷ್ಟೇ ಅವನಿಗೆ ನಾನು ಯೂಸ್ ಮಾಡ್ತಾ ಇರೋದು. ಜ್ಯೂಸ್ ಜ್ಯೂಸ್ ಅಂತ ಇವಾಗ ಅಭ್ಯಾಸ ಆಗ್ಬಿಟ್ಟಿದೆ ಅವನಿಗೆ. ಒಂದು 2-3 ಸಲ ಕುಡಿದು ತುಂಬ ಇಷ್ಟಪಟ್ಟು ಜ್ಯೂಸ್ ಜ್ಯೂಸ್ ಅಂತಲೇ ನೋಡಿದ ತಕ್ಷಣ. ಆಮೇಲೆ ಅದೆಲ್ಲ ನಾನು ಜಾಸ್ತಿ ಕುಡಿದ್ಬಿಟ್ಟು ಅವನಿಗೆ ಕೊಟ್ಟು ತರಿಸಿತ್ತಲ್ಲ ಶುಗರ್ಲೆಸ್, ಆಮೇಲೆ ಅದನ್ನು ಕೊಟ್ವಿ. ಅದು ಫುಲ್ ಕೊಡೋಕ್ಕೂ ಆಗಲ್ಲ. ಆಮೇಲೆ ಅವನು ಕುಡಿಯೋದೆಲ್ಲ ಕುಡಿದ್ಬಿಡ್ತಾನೆ, ಬಟ್ ನೈಟು ಅವ್ನಿಗೆ ಮೂಗು ಕಟ್ಬಿಡುತ್ತೆ, ಎದ್ದು ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಕೊಡಬೇಕು. ಆಮೇಲೆ ಚಾಟ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ಏನು ಗೊತ್ತಾ, ಎಕ್ಸಿಬಿಷನ್ ಒಳಗಡೆ ಸ್ವಲ್ಪ ಕಾಸ್ಟ್ಲಿ. ಅಂದರೆ ಕಾಸ್ಟ್ಲಿ ಅನ್ನೋಕ್ಕಿಂತ ಕೆಲವೊಂದು ಏನಿರುತ್ತೆ ಸೇಮ್ ರೇಟ್ ಇರುತ್ತೆ, ಬಟ್ ಕ್ವಾಂಟಿಟಿ ತುಂಬ ಕಮ್ಮಿ ಕೊಡ್ತಾರೆ. ಅದೇ ಹೊರಗಡೆ ತಗೊಂಡ್ರೆ ರೇಟು ಸೇಮ್ ನಾರ್ಮಲಾಗೇ ಇರುತ್ತೆ, ಕ್ವಾಂಟಿಟಿನೂ ನಾರ್ಮಲಾಗೇ ಇರುತ್ತೆ. ಸೊ ತುಂಬ ವ್ಯತ್ಯಾಸ ಇದೆ ಎಕ್ಸಿಬಿಷನ್ ಒಳಗಡೆಗೂ ಹೊರಗಡೆಗೂ. ಏನಾದರೂ ಐಟಮ್ಸ್ ತೊಗೋತೀನಿ ಅಂದ್ರೂ ಅಷ್ಟೇ, ಎಕ್ಸಿಬಿಷನ್ ಒಳಗಡೆ ಸ್ವಲ್ಪ ಜಾಸ್ತಿ ಇರುತ್ತೆ ದುಡ್ಡು, ಅದೇ ಹೊರಗಡೆ ತೊಗೋತೀನಿ ಅಂದರೆ ಕಮ್ಮಿ, ಅದಕ್ಕಿಂತ ಕಮ್ಮಿ ಇರುತ್ತೆ. ಆಮೇಲೆ ಏನೋ ತಿಂದ್ಕೊಂಡು ಗೋಬಿ ಮತ್ತು ಕಾರ್ನು, ಸ್ವೀಟ್ ಕಾರ್ನು ಇತ್ತಲ್ಲ ಅದು, ಮತ್ತು ನಿಪ್ಪಿಟ್ಟು ಮಸಾಲ, ಚುರುಮುರಿ ಎಲ್ಲನೂ ಒಂದೊಂದು ಎರಡೆರಡು ಪ್ಲೇಟ್ ತಗೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಬಂದ್ವಿ. ಊಟಕ್ಕೆಲ್ಲ ಹೋಗಲಿಲ್ಲ, ಇವನ್ನ ಕರ್ಕೊಂಡು ಪಾಪುನ ಎತ್ಕೊಂಡು ಆ ರಶ್ಶಲ್ಲಿ ಗಲಾಟೆಲಿ ಊಟಕ್ಕೆಲ್ಲ ಹೋಗೋಕ್ಕಾಗಲ್ಲ, ಅದಕ್ಕೆ ಹೋಗೋದು ಬೇಡ ಅಂದ್ಬಿಟ್ಟು ಮನೆಗೆ ಹೋಗ್ತಾಯಿದ್ದೀವಿ ವಾಪಸ್ ಊಟಕ್ಕೆ ಇವಾಗ.
ಎಲ್ಲಾನು ಸೀಸ್ಬಿಟ್ಟು.
ಇಷ್ಟು ಸಲಿಗಿಂತ ನೋಡಿದ ಮಟ್ಟಿಗೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಜಾಸ್ತಿನೇ ಇತ್ತು ಈ ಸಲ. ಚೆನ್ನಾಗಿ ಮಾಡಿದರು. ನೈಟ್ ಟೈಮ್ ಬಂದರೆ ತಣ್ಣಗೂ ಇರುತ್ತೆ ವಾತಾವರಣ, ಮತ್ತು ಈ ಥರ ಲೈಟಿಂಗ್ಸ್ ಎಲ್ಲ ನೋಡ್ಬೋದು. ಒಂಥರ ಆರಾಮಾಗಿರುತ್ತೆ. ಬಟ್ ಬಿಸಿಲಲ್ಲೆಲ್ಲ ಹಿಂಸೆ ಒಂಥರ. ಇದು ನೆಕ್ಸ್ಟ್ ಡೇ ವ್ಲಾಗ್. ತೇರು ಬರ್ತಾಯಿತ್ತು, ಅದಕ್ಕೆ ಮೆರವಣಿಗೆ ನಡೀತಾ ಇದೆ. ನನಗೆ ಪಾಪ ಹಾಸ್ಟೆಲ್ ಹುಡುಗರನ್ನೆಲ್ಲ ನೋಡ್ಬಿಟ್ಟು ಪಾಪ ಅನ್ನಿಸ್ತಿತ್ತು, ಆ ಉರಿ ಉರಿ ಬಿಸಿಲಲ್ಲಿ ಎಷ್ಟು ದೂರದಿಂದ ಬರ್ತಾವಲ್ಲ ಅಂತ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಬಾಯ್.
ಮುಂಚೆ ಎಲ್ಲ ನಿಜವಾದ ಆನೆನೇ ಕರ್ಕೊಂಬಂದು ಈ ಥರ ಇಟ್ಕೊಂಡು ಪಲ್ಲಕ್ಕಿ ಮೇಲೆ ಮೆರವಣಿಗೆ ಮಾಡಿಸ್ತಿದ್ರು. ಈಗ ಒಂದು 2-3 ವರ್ಷದ ಹಿಂದೆ ಅನಿಸುತ್ತೆ, ಯಾವಾಗಲೂ ಕರೆಕ್ಟಾಗಿ ನೆನಪಿಲ್ಲ ನನಗೆ. ಆವಾಗ ಆನೆ ಮದ ಏನೋ ಬಂತು, ಅದೇನೋ ಆಗಿ ಸಾಯಿಸ್ಬಿಡ್ತು, ಒಂದು ಮಗು ಸತ್ತೋಯ್ತು, ಒಬ್ಬ ಅಜ್ಜಿಗೇನೋ ಏನೋ ಏಟಾಯಿತು ಅಂತ ಅಂದ್ಬಿಟ್ಟು ಅವಾಗಿಂದ ಕ್ಯಾನ್ಸಲ್ ಮಾಡಿ ಈ ಥರ ಆರ್ಟಿಫಿಷಿಯಲ್ ಆನೆ ತೊಗೊಬಂದು ಮೆರವಣಿಗೆ ಮಾಡ್ತಾರೆ. ಮತ್ತು ಕುದುರೆಗಳು ಇನ್ನೂ ಸುಮಾರು ಏನೇನೋ ಇತ್ತು. ಬಟ್ ನಾನೆಲ್ಲ ವೀಡಿಯೋ ಮಾಡ್ತಾ ಕೂತ್ರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಮಾಡೋಕ್ಕೋಗಲಿಲ್ಲ. ಹೊಸ ತೇರಿದು ಇಷ್ಟು ದೂರ ಬಂದಿದ್ದು ಇದೇ ಫಸ್ಟು. ಇದು 3ನೇ ವರ್ಷ ಅನಿಸುತ್ತೆ ತೇರು ಮಾಡಿ. ಇಷ್ಟು ದೂರ ಬರ್ತಾನೆ ಇರಲಿಲ್ಲ ಅದು, ಆ ಹಿಂದೆನೇ ಸ್ಟಾಪ್ ಆಗಿಬಿಡ್ತಿತ್ತು. ಬರ್ತಾ ಎಳೆದ್ರೆ ಎಳಿಯೋಕೆ ಆಗ್ತಾ ಇರಲಿಲ್ಲ ಅನ್ನೋ ಕಾರಣಕ್ಕೆ. ನಂಜನಗೂಡು ತೇರನ್ನೇ ದೊಡ್ಡ ತೇರು ಅಂತಾರೆ ಮೋಸ್ಟ್ಲಿ, ಇದು ಅದಕ್ಕಿಂತ ಈಗ ದೊಡ್ಡದಾಗಿದೆ. ತುಂಬಾ ಚೆನ್ನಾಗಿದೆ ಗೊತ್ತಾ, ಆ ಸುತ್ತ ಇರೋ ಕಂಬಗಳು ಮತ್ತು ಅದರೊಳಗಡೆ ಇನ್ನೊಂದು ರೌಂಡ್ ಕಂಬಗಳು, ಒಂಥರ ತೊಟ್ಟಿ ಮನೆಯಲ್ಲಿ ಮಾಡಿರುತ್ತಲ್ಲ ಆ ಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. Hi guys, welcome back. ಈಗ ಒಂದು ರೌಂಡು ಆಚೆ ಹೋಗಿ ಬರೋಣ ಅಂತ. ನಿನ್ನೆ ಎಲ್ಲ ನಾವು ಎಕ್ಸಿಬಿಷನ್ ಒಳಗಡೆ ಹೋದ್ವಿ, ಆದರೆ ಏನು ಕೃಷಿ ಮೇಳ ಎಲ್ಲ ನೋಡಲೇ ಇಲ್ಲ, ಟೈಮ್ ಆಗಿತ್ತಲ್ಲ ಅಂತ. ಅದಕ್ಕೆ ಈಗ ಒಂದು ರೌಂಡ್ ಹೋಗಿ ಬರೋಣ ಅಂತ. ಪಾಪು ಇನ್ನೂ ಮಲ್ಕೊಂಡಿದ್ದಾನೆ. ಅವ್ನು ಮಲಗಿರೋ ಸ್ಟೈಲ್ ನೋಡಿ, ಒಳ್ಳೆ ಕಪ್ಪೆ ಥರ, ಕಪ್ಪೆ ಕಪ್ಪೆ ಮಲ್ಕೊಳಂಗೆ ಮಲಗಿದ್ದಾನೆ ಅವನು. ಅವನು ಎದ್ದ ಮೇಲೆ ಹೋಗ್ಬೇಕು. ಇನ್ನೇನು 4:30 ಟೈಮು, ಒಂದು 5 ಗಂಟೆ ಅಷ್ಟೊತ್ತಿಗೆ ಹೋಗಬೇಕು. ಇವತ್ತು ಕೃಷಿ ಮೇಳ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಒಂದಷ್ಟು ಹಳೆ ನೆನಪುಗಳೆಲ್ಲ ಇದೆ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ.
ಎಕ್ಸಿಬಿಷನ್ ಒಳಗಡೆ ಬಂದ್ವಿ. ಅಲ್ಲಿಂದ ಪಾಪು ಎತ್ಕೊಂಡು ನಡ್ಕೊಂಬರೋ ಅಷ್ಟರಲ್ಲಿ ಸಾಕಾಯಿತು. ಅದಕ್ಕೆ ಒಂದು ಅರ್ಧ ಗಂಟೆ ಕೂತು ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕೂತಿದ್ವಿ ಡ್ಯಾನ್ಸ್ ನೋಡ್ತಾ. ಹಂಗೆ ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಸಾಂಗೆಲ್ಲ ಪ್ಲೇ ಆಗ್ತಿತ್ತಲ್ಲ ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟೆ. ಪಾಪುನ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ಅದೇ ಪ್ರಾಬ್ಲಮ್ಮು. ಮುಂಚೆ ಎಲ್ಲ ಒಳ್ಳೆ ಆರಾಮಾಗಿ ಫ್ರೀಯಾಗಿ ಓಡಾಡ್ಕೊಂಡಿದ್ವಿ. ಈಗ ಅವನಿರೋದ್ರಿಂದ ಅವ್ನು ಹೊತ್ಕೊಂಡು ಹೊತ್ಕೊಂಡು ಹೋಗೋದೇ ತುಂಬ ಕಷ್ಟ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅಲ್ಲಿ ಕೃಷಿ ಮೇಳಕ್ಕೆ ಹೋದ್ವಿ ಅಲ್ವಾ, ಅಲ್ಲಿ ಯಾರೋ ಒಬ್ಬರು ಹುಡುಗರು ಆಯಿತಾ, ಒಂದಿಬ್ರು ಹುಡುಗರು ಓ ವ್ಲಾಗ್ ಮಾಡ್ತಾರಲ್ಲ ಅವರು ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೋದರು. ಬಟ್ ನಾನು ಮುಖ ನೋಡಲಿಲ್ಲ, ಗೊತ್ತಾಗಲಿಲ್ಲ ನನಗೆ. ನಾನು ಆ ಕಡೆ ತಿರ್ಕೊಂಡು ವೀಡಿಯೋ ಮಾಡ್ತಿದ್ದೆ ಯಾರು ಅಂತ. ಹಂಗೆ ಖುಷಿಯಾಗೋಯ್ತು, ಓ ಇಷ್ಟೊಂದು ಜನಗಳ ಮಧ್ಯೆ ನನ್ನ ಗುರ್ತಿಡಿಯೋರು ಒಬ್ಬರಾದ್ರೂ ಇದ್ದಾರಲ್ಲಪ್ಪ. ಸೊ ನನ್ನ ವಿಡಿಯೋ ಆ ಥರ ಎಷ್ಟೊಂದು ಜನಕ್ಕೆ ರೀಚ್ ಆಗ್ತಿದೆಯಾ, ಪರವಾಗಿಲ್ಲ ಅಂತ ನನಗೆ ಖುಷಿ ಆಯಿತು. ಅಟ್ಲೀಸ್ಟ್ ಒಬ್ಬರಾದರೂ ನನ್ನ ಐಡೆಂಟಿಫೈ ಮಾಡಿದ್ರಲ್ಲ ಅಂತ ಅನ್ನಿಸ್ತು ನನಗೆ. ಸೊ ಆಮೇಲೆ ಅಮ್ಮ ಶೀಲಮ್ಮ ಅವರೆಲ್ಲ ಪಾಪುನ ಕರ್ಕೊಂಡು ಅಲ್ಲೇ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ನಡೀತಿತ್ತಲ್ಲ ಅಲ್ಲೇ ಕೂತಿದ್ರು. ನಾನು ಪ್ರತಿಮಕ್ಕ ಇಬ್ಬರೇ ಅಷ್ಟೇ ಹೋಗಿ ನೋಡ್ಕೊಂಬರೋಣ ಅಂದ್ಕೊಂಡು ಬಂದ್ವಿ. ಅವನು ಹೊತ್ಕೊಂಡು ಹೊತ್ಕೊಂಡು ರಾತ್ರಿ ಹೊತ್ತೆಲ್ಲ ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಬರ್ತಾ ಬರ್ತಾ ಅವನೇನು ಚಿಕ್ಕವನಾಗ್ತಾನ ಅಲ್ವಾ, ಅವನು ವೆಯ್ಟ್ ಜಾಸ್ತಿನೇ ಇದ್ದಾನೆ, ಅಷ್ಟು ದೂರ ಹೊತ್ಕೊಂಡು ಓಡಾಡೋಕ್ಕೆ ಕಷ್ಟ. ಆಮೇಲೆ ಏನು ಗೊತ್ತಾ, ಅವನು ನಡೆಯಲ್ಲ. ಈ ಥರ ಎಲ್ಲ ಸ್ವಲ್ಪ ನೀರಿದೆ, ಸ್ವಲ್ಪ ನೆಲ ಗಲೀಜಾಗಿದೆ ಅಂತಂದರೆ ಕಾಲೇ ಬಿಡಲ್ಲ. ಶೂ ಹಾಕಿದ್ರೂ ಕಾಲು ಕೆಳಗೆ ಬಿಡಲ್ಲ ಅವನು.
ಎತ್ಕೊಂಡು ಎತ್ಕೊಂಡು ನಮಗೂ ಸಾಕಾಗುತ್ತೆ, ಅವನಿಗೂ ಹಿಂಸೆ ಆಗುತ್ತೆ. ಅದಕ್ಕೆ ಅವನಿಗೊಂದು ಐಸ್ ಕ್ರೀಮ್ ತಗೊಟ್ಬಿಟ್ಟು ಅಲ್ಲಿ ಕುತ್ಕೊಂಡು ತಿಂತಿದ್ರೆ ನಾವೇನು ಕೇಳೋಕ್ಕೆ ಹೋಗಲ್ಲ. ಅದಕ್ಕೆ ನಾನು ಪ್ರತಿಮಕ್ಕ ಇಬ್ಬರೇ ಹೋಗಿ ನೋಡ್ಕೊಂಬರೋಣ ಅಂತಂದ್ಬಿಟ್ಟು ಪಾಪುನ ಅಲ್ಲೇ ಕೂರಿಸ್ಬಿಟ್ಟು ಬಂದ್ವಿ.
ಮಜ್ಜಿಗೆ ಏನೋ ಮಾಡಿದ್ದಲ್ಲ, ತಂಬುಳಿ, ಮಜ್ಜಿಗೆ ಹುಳಿ. ಶುಂಠಿ. ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಪುಂಡಿ ಸೊಪ್ಪಲ್ಲಿ. ಸಬ್ಸಿಗೆ ಸೊಪ್ಪು ಮಲಬದ್ಧತೆ ನಿವಾರಿಸಿ, ದಂಟು ಪೋಷಕಾಂಶಗಳ ಗಂಟು. ಚೆನ್ನಾಗಿ ಹಾಕವ್ರೆ. ಕೊತ್ತಂಬರಿ ವಿಟಮಿನ್ಗಳ ರಾಯಭಾರಿ. ಪಾಲಕ್ ಬಳಸಿ ರಕ್ತಹೀನತೆ ಕುಗ್ಗಿಸಿ.
ಇಲ್ಲಿ ಬೋರ್ಡಲ್ಲಿ ಏನೇನು ಹಾಕಿದ್ದಾರೆ ಅದೆಲ್ಲನೂ ಈ ಕೃಷಿ ಮೇಳದಲ್ಲಿ ಹಾಕಿದ್ರು. ದ್ವಿದಳ ಬೆಳೆಗಳು, ಸಿರಿಧಾನ್ಯಗಳು, ಸೊಪ್ಪು ಮತ್ತು ಏನು ತರಕಾರಿಗಳು, ಔಷಧಿ ಸಸ್ಯಗಳೇನೇನಿದೆ ಅದು ಎಲ್ಲನೂ ಇಲ್ಲಿ ಏನೇನು ಬೋರ್ಡಲ್ಲಿ ಹಾಕಿದ್ದಾರೆ ಅದು ಪ್ರತಿಯೊಂದು ಕೂಡ ಅದರೊಳಗಡೆ ಇತ್ತು. ಇದೆಲ್ಲನೂ ಮಾಡಬೇಕು ಅಂತಂದರೆ ಜಾತ್ರೆ ಒಂದು ತಿಂಗಳು ಅಂತಲೇ ಶುರು ಮಾಡ್ತಾರೆ ಇದೆಲ್ಲ ಬೆಳೆಗಳನ್ನ ಬೆಳೆಯೋದಕ್ಕೆ. ಮತ್ತು ನನಗೆ ಇದು ಕೂಡ ಒಂದು ಆಸೆ ಇತ್ತು, ಜಾತ್ರೆ ಮುಂಚೆ ಇದು ಹೆಂಗಿರುತ್ತೆ, ಜಾತ್ರೆ ಎಲ್ಲ ಮುಗಿದ್ಮೇಲೆ ಈ ಪ್ಲೇಸ್ ಹೆಂಗಿರುತ್ತೆ ಅದೆಲ್ಲ ನೋಡಬೇಕು ಅಂತ. ಸೊ B.Ed ಮಾಡೋ ಟೈಮಲ್ಲಿ ಅದೆಲ್ಲ ಆಸೆಗಳನ್ನು ತೀರಿಸ್ಕೊಂಡಂಗಾಯಿತು. ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ಇದೆಲ್ಲನೂ ಏನು ಮಾಡ್ತಾರೆ, ಇದೆಲ್ಲ ಹೆಂಗೆ ಬೆಳೀತಾರೆ, ಮುಂಚೆನೇ ಯಾರು ಮಾಡ್ತಾರೆ, ಹೇಗೆ ಏನು, ಅದೆಲ್ಲ ಕ್ಯೂರಿಯಾಸಿಟಿ ಇತ್ತು ನನಗೆ. ಸೊ ಅದೇ B.Ed ಮಾಡೋ ಟೈಮಲ್ಲಿ ಅಲ್ಲಿ ಅದೇ ಕ್ಯಾಂಪಸ್ಸಲ್ಲಿ, ನಮ್ಮ ಕ್ಯಾಂಪಸ್ಸಲ್ಲೇ ಇದೆಲ್ಲ ಇರೋದಾಯ್ತಾ, ಕಾಲೇಜ್ ಕ್ಯಾಂಪಸ್ಸಲ್ಲೇ. ಹಾಗಾಗಿ ಅದೆಲ್ಲನೂ ತಿಳ್ಕೊಂಡಂಗಾಯಿತು. ಇಲ್ಲೊಂದು ಮನೆ ಕಾಣಿಸ್ತಿದೆ ನೋಡಿ, ಇದರಲ್ಲಿ ತುಂಬ ಮೆಮೊರಿ ಇದೆ. ನಾವೊಂದು ಫ್ರೆಂಡ್ಸ್ ಗ್ರೂಪ್ ಇತ್ತು ಆಯಿತಾ. ಆ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರದೇ ಬರ್ಡೇ ಆದ್ರೂ ನಾವು ಈ ಮನೇಲಿ ಇಲ್ಲಿ ಚಾವಡಿ ಥರ ಇದೆಯಲ್ಲ ಅಲ್ಲಿ ಬಂದುಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಅದೊಂದು ನೆನಪು. ಈ ಮನೆ ನೋಡಿದ ತಕ್ಷಣ ಪಟ್ ಅಂತ ಅದೇ ನೆನಪಾಗುತ್ತೆ. ಆಮೇಲೆ ಫೋಟೋಶೂಟ್ ಎಲ್ಲ ಮಾಡಬೇಕು ಅಂದರೆ ಇಲ್ಲಿಗೆ ಬರ್ತಿದ್ವಿ. ಅಂದರೆ ದಿವಸ ಅಲ್ಲ, ಹಿಂಗೆ ಏನಾದರೂ ಕಾಲೇಜಲ್ಲಿ ಫಂಕ್ಷನ್ ಇದ್ದಾಗ, ಫ್ರೆಷರ್ಸ್ ಡೇ ಅಥವಾ ಹಿಂಗೆ ಏನಾದರೂ ಇರುತ್ತಲ್ವ, ಆವಾಗ ಸೀರೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿರ್ತಿದ್ವಲ್ಲ, ಆಗ ಬಂದು ಇಲ್ಲೆಲ್ಲ ಫೋಟೋಶೂಟು ಮಾಡ್ತಾಯಿದ್ವಿ. ಫೋಟೋಸೆಲ್ಲ ತೆಗೆಸ್ಕೊಳ್ಳೋದು. ಇಲ್ಲೊಂದಷ್ಟು ಮಡಿಕೆಗಳೆಲ್ಲ ಇವಾಗ ಜಾತ್ರೆ ಎಲ್ಲ ಮುಗಿದ್ಮೇಲೆ ಬೇಡದೇ ಇರೋದೆಲ್ಲ ತೊಗೊಬಂದು ಒಂದಷ್ಟು ಇಲ್ಲಿ ಇಟ್ಟಿರ್ತಾರೆ, ಮಡಿಕೆ ಅದು ಇದು ಅದೆಲ್ಲನೂ. ಅದೆಲ್ಲ ಇಟ್ಕೊಂಡು ಫೋಟೋಸ್ ತೆಗೆಸ್ಕೊಳ್ಳೋದು. ಇಲ್ಲಿ ತೆಂಗಿನ ಮರ ಇತ್ತಲ್ಲ, ತೆಂಗಿನ ಮರ ಹಿಡ್ಕೊಂಡು ಹಿಡ್ಕೊಂಡು ಫೋಟೋಸ್ ತೆಗೆಸ್ಕೊಳ್ಳೋದು ಒಂಥರ ಚೆನ್ನಾಗಿತ್ತು ಈ ಜಾಗದಲ್ಲಿ. ಅದೊಂದು ಮೆಮೊರಿ. ಇದು ನೋಡಿದ ತಕ್ಷಣ ನನಗೆ ಅದೆಲ್ಲ ನೆನಪಾಯಿತು. ಈ ಕಡೆ ಸೈಡೆಲ್ಲ ಬರೀ ಪ್ರಾಣಿಗಳು, ದೊಡ್ಡ ದೊಡ್ಡ ಗೂಳಿ ಮತ್ತು ಎತ್ತುಗಳು, ಬಂಡೂರು ಕುರಿ, ಈ ಥರ ಏನೇನೋ ಇತ್ತು. ಅಯ್ಯೋ ಪಾಪು ಕರ್ಕೊಂಬಂದಿದ್ರೆ ಎಂಜಾಯ್ ಮಾಡ್ತಿದ್ದ ಅಂತ ಅಂದ್ಕೊಂಡೆ. ಲಾಸ್ಟ್ ಇಯರ್ ಹೀಗೆ ಜಾತ್ರೆಗೆ ಬಂದ್ವಿ ಆಯಿತಾ, ಆವಾಗ ಪಾಪುಗೆ 10 ತಿಂಗಳು ಅವನಿಗೆ. ಅದೇನಾಗಿದೆ ಅವನಿಗೆ ಒಂದು 4-5 ದಿವಸ ಇದ್ದು ಹೋಗೋಣ ಅಂತ ಬಂದು <laughs> 2 ದಿವ್ಸಕ್ಕೆ ವಾಪಸ್ ಹೋಗೋ ಥರ ಆಯಿತು. ಅವ್ನಿಗೇನಾಗಿತ್ತಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗಿತ್ತು. ಹೋಗಿ ತೋರಿಸ್ದಾಗ ಡಾಕ್ಟ್ರ್ ಏನಂದಿದ್ದಾರೆ ಅಂದರೆ, ಹಲ್ಲು ಬರೋ ಟೈಮಲ್ಲಿ ಮಕ್ಕಳು ಟಾಯ್ಸು ಅದು ಇದು ಎಲ್ಲನೂ ತೆಗೆದು ಬಾಯಿಗೆ ಹಾಕ್ಕೊತಿರ್ತಾರಂತೆ. ಆ ಥರ ಬಾಯಿಗೆ ಹಾಕ್ಕೊಳ್ಳೋದ್ರಿಂದ ಅವನಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ದಿನಕ್ಕೆ ಏನಿಲ್ಲ ಅಂದರೂ ಒಂದು 10 ಸಲ ಮಾಡೋನು, ಒಂದು ಚೂರು ಚೂರೇ ಚೂರು ಚೂರೇ ಆಯಿತು, ಜಾಸ್ತಿನೂ ಮಾಡ್ತಿರ್ಲಿಲ್ಲ, 10 ಸಲ ಆದರೂ ಮಾಡೋನು. ಆಮೇಲೆ ಕಡಿಮೆ ಆಯ್ತಲ್ಲ ಬಿಡು ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟಿದ್ದೀನಿ. ಆಮೇಲೆ ಡಾಕ್ಟ್ರ್ ಇನ್ನೊಂದು ಏನು ಹೇಳಿದರು ಅಂದರೆ, ಮೋಷನಲ್ಲಿ ಏನಾದರೂ ಬ್ಲೀಡಿಂಗ್ ಏನಾದರೂ ಬಂದರೆ ಕರ್ಕೊಂಬಂದ್ಬಿಡಿ, ಸ್ಕ್ಯಾನ್ ಮಾಡಬೇಕಾಗತ್ತೆ ಅಂತ ಬೇರೆ ಹೇಳ್ಬಿಟ್ಟಿದ್ರು.
ನೆಕ್ಸ್ಟ್ ಡೇ ಇಲ್ಲಿಗೆ ಬಂದು ನೆಕ್ಸ್ಟ್ ಡೇ ಏನಾಯಿತು, ಅವನಿಗೆ ಮೋಷನಲ್ಲಿ ಬ್ಲಡ್ ಕಾಣಿಸ್ಕೊಂತು. ನನಗೆ ಇದು ಏನಾದರೂ ಭಯ ಇರೋರು ಈ ಸ್ಕಿಪ್ ಮಾಡಿ ಆಯಿತಾ, ಇದು ಮುಂದೆ ಅದನ್ನು ನೋಡೋಕ್ಕೆ ಹೋಗಬೇಡಿ. ಸೊ ಆವಾಗ ಬ್ಲಡ್ ಕಾಣಿಸ್ಕೊಂತು, ನನಗೆ ಫುಲ್ಲು ಭಯ ಆಗೋಯಿತು. ಇದೇನಪ್ಪ ಮಾಡೋದು, ಸ್ಕ್ಯಾನಿಂಗು ಅದು ಇದು ಅಂದರೆ ಒಂಥರ ಭಯ ಅಲ್ವ, ಏನಾಗ್ಬಿಟ್ಟಿರುತ್ತೋ ಏನೋ ಎತ್ತ ಅಂತ. ಆಮೇಲೆ ಜಾತ್ರೆಗೆ ಅಂತ ಬಂದವರು ನೆಕ್ಸ್ಟ್ ಡೇನೇ ಅರ್ಜೆಂಟ್ ಅರ್ಜೆಂಟಾಗಿ ವಾಪಸ್ ಊರಿಗೆ ಹೊರಟ್ಬಿಟ್ವಿ. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎಲ್ಲ ತೋರಿಸಿ, ಬಟ್ ಏನೋ ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಆ ಥರ ಆಗುತ್ತೆ. ಆಮೇಲೆ ಟಾಯ್ಸ್ ಎಲ್ಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕೊಡಿ ದಿನಕ್ಕೆ 2 ಸಲ ಅಂತ ಹೇಳಿದರು. ಅದು ಆ ವಯಸ್ಸಲ್ಲಿ ಇದು ಎಷ್ಟು ಹೈಜೀನ್ ಮೇಂಟೈನ್ ಮಾಡ್ತೀವಿ ಅಂದ್ರೂ ಮಕ್ಳಿಗೆ ಈ ಥರ ಏನಾದರೂ ಆಗ್ತಾನೇ ಇರುತ್ತೆ. ಎಷ್ಟು ಅಂತ ವಾಶ್ ಮಾಡೋಕ್ಕಾಗುತ್ತೆ ಅಲ್ವಾ? ಕೆಳಗಡೆ ಬೀಳಿಸ್ತಾರೆ, ಮತ್ತೆ ತೆಗೆದು ಬಾಯಿಗೆ ಹಾಕ್ತಾರೆ. ಪ್ರತಿ ದಿವಸನೂ ನಾನು ಮನೆಯೆಲ್ಲ ಕಸ ಗುಡಿಸಿ ನೆಲ ಎಲ್ಲ ಒರೆಸಿಡ್ತಿದ್ದೆ, ಮನೆ ಕ್ಲೀನ್ ಮಾಡ್ತಿದ್ದೆ, ಆ ಥರ ಎಲ್ಲ ಆಗುತ್ತೆ ಅಂತ. ಅಂದ್ರೂ ಅವನಿಗೆ ಲೂಸ್ ಮೋಷನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು ಹಲ್ಲು ಬರೋ ಟೈಮಲ್ಲಿ. ಆ ಥರ ಆಗುತ್ತೆ, ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊತೀವಿ ಅಂದ್ರೂ ಏನಾದರೂ ಒಂದೊಂದು ಆಗುತ್ತೆ. ಸೊ ನನಗೆ ಈ ಸೈನ್ಸ್ ಎಕ್ಸಿಬಿಷನ್ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಪ್ರತಿ ವರ್ಷ ಡೆಡ್ ಬಾಡಿ ಇಡ್ತಿದ್ರು, ಅದು ನೋಡೋಣ ಅಂತಲೇ ಬಂದ್ವಿ. ಬಟ್ ಈ ಸಲ ಇಟ್ಟಿರಲಿಲ್ಲ. ಆಮೇಲೆ ಎಕ್ಸಿಬಿಷನ್ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ಬಿಟ್ವಿ. ಇದು ನೆಕ್ಸ್ಟ್ ಡೇ ವಿಡಿಯೋ ಇದು. ಲಾಸ್ಟ್ ಇಯರ್ 10 ಮಂತ್ಸ್ ಪಾಪುನಲ್ಲಿ ಕರ್ಕೊಂಬಂದಾಗ ಅವ್ನಿಗೇನೂ ಗೊತ್ತಿರಲಿಲ್ಲ, ಸುಮ್ಮನೆ ನೋಡ್ಕೊಂಡು ನಿಂತಿರ್ತಿದ್ದ ಅಷ್ಟೇ. ಬಟ್ ಈ ಸಲ ಅವ್ನಿಗೆಲ್ಲ ಗೊತ್ತಾಗ್ತಿದೆ. ಜಾಯಿಂಟ್ ವೀಲ್ ಹೆಂಗೆ ಸುತ್ತುತ್ತೆ ಅಂತಂದರೆ ತೋರಿಸ್ತಿದ್ದ, ಹಿಂಗೆ ಮಾಡುತ್ತೆ ಅಂತ. ಅದನ್ನು ಬಿಟ್ಬಿಟ್ಟು ಅವ್ನಿಗೆ ವಾಪಸ್ ಹಿಂದೆ ಬರೋಕ್ಕೆ ಇಷ್ಟ ಇರಲಿಲ್ಲ, ಸುಮ್ಮನೆ ಅದನ್ನೇ ನೋಡ್ತಾ ನಿಂತ್ಕೋಬೇಕು ಅನ್ನೋನು. ಮತ್ತು ಅಲ್ಲಿ ಗೇಮ್ಸ್ ಎಲ್ಲ ಇತ್ತಲ್ಲ, ಚಿಕ್ಕ ಚಿಕ್ಕ ಕಾರು, ಟ್ರೈನು ಅದೆಲ್ಲ ಇತ್ತಲ್ಲ, ಅದೆಲ್ಲ ಕೇಳ್ತಿದ್ದ. ಬಟ್ ಇದು ಒಂಥರ ಇನ್ನೂ ಚಿಕ್ಕ ಏಜ್ ಅದು, ಅದರಲ್ಲಿ ಕೂರ್ಸೋಕ್ಕಾಗಲ್ಲ. ಒಂಥರ ಭಯ ಆಗುತ್ತೆ ಇನ್ನು ಅದರೆಲ್ಲ ಕೂರ್ಸೋದಕ್ಕೆ. ನೆಕ್ಸ್ಟ್ ಇಯರ್ ಆದರೆ ಒಂದು ಸ್ವಲ್ಪ ದೊಡ್ಡವನಾಗಿರ್ತಾನೆ, ಗೊತ್ತಾಗುತ್ತೆ. ನಂಗೆ ಮಿಸ್ಸಾಗಿ ಏನಾದ್ರು ಅಪ್ಪಿತಪ್ಪಿ ಭಯ ಆಗಿ ಎದ್ದು ನಿಂತ್ಬಿಟ್ರೆ ಏನು ಮಾಡೋದು ಅಂತ ಹೆದ್ರ್ಕೊಂಡು ನಾನು ಯಾವುದ್ರ ಮೇಲೂ ಕೂರ್ಸೋಕ್ಕೆ ಹೋಗಲಿಲ್ಲ. ಆಮೇಲಿಂದ ಇಲ್ಲಿ ಊರ ಮಠಕ್ಕೆ ಬಂದು ಹೋಗೋಣ ಅಂದ್ಕೊಂಡು ಬಂದ್ವಿ. ಬಿಸಿಲಲ್ಲಿ ಯಾಕೆ ನಿನ್ನೆ ಮೊನ್ನೆ ಎಲ್ಲ ಸುತ್ತಿದ್ವಲ್ವ ಸಂಜೆ, ಏನೂ ಅನ್ನಿಸ್ಲಿಲ್ಲ. ಬಟ್ ಇವತ್ತು ಒಂದು ದಿನ ಬಿಸಿಲಲ್ಲಿ ಬಂದ್ವಿ ಅಂದರೆ ಮನೆಗೆ ತುಂಬ ಹತ್ರ ಇದೆ, ಅದಕ್ಕೋಸ್ಕರ ಬಂದ್ವಿ. ಸಾಕು ಸಾಕಾಗೋಯ್ತು ಮನೆಗೆ ಹೋಗೋ ಅಷ್ಟರಲ್ಲಿ, ಯಾಕಾದರೂ ಬಂದ್ವಪ್ಪ ಅಂತ ಅನ್ನಿಸ್ಬಿಡ್ತು. ಪಾಪು ಕರ್ಕೊಂಡಂತೂ ತುಂಬ ಕಷ್ಟ.
ಅಯ್ಯಯ್ಯೋ. ಹೋಗಪ್ಪ, ನಿಂತೋಗು ಆನೆ ಮೇಲೆ ನಿಂತ.
ಇಲ್ಲಿ ಊರ ಮಠದಲ್ಲಿ ಶಿವರಾತ್ರೀಶ್ವರದೆಲ್ಲ ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂತಂದರೆ, ನರಗಳು ಮತ್ತು ಬೆರಳಲ್ಲಿ ನಮಗೆ ನೆರಿಗೆ ಬರುತ್ತಲ್ಲ ಅದು ಎಲ್ಲ ಪ್ರತಿಯೊಂದು ಹೆಂಗಿದೆ ಹಂಗೆ ಮಾಡಿದ್ದಾರೆ. ಬಟ್ ಇದನ್ನು ಯಾವಾಗಲೂ ಆಚೆ ಇಟ್ಟಿರಲ್ಲ, ಈ ಥರ ಫಂಕ್ಷನ್ಗೆ, ಈ ಥರ ಜಾತ್ರೆಗೆ ಮಾತ್ರ ಆಚೆ ಇಡ್ತಾರೆ ಅಷ್ಟೇ. ಅದು ನೋಡ್ತಿದ್ರೆ ಅಯ್ಯೋ ಇವ್ರನ್ನೇನು ನಮ್ಮನ್ನೇ ನೋಡ್ತಾ ಇದ್ದಾರೇನೋ ಅಂತ ಅನಿಸೋದು. ಇದು ಮಾತ್ರ ತುಂಬ ನ್ಯಾಚುರಲ್ ಆಗಿತ್ತು. ಅವ್ರು ನಿಜವಾಗ್ಲೂ ಕೂತ್ಕೊಂಡು ಬರೀತಾ ಇದ್ದಾರೆ ಅನ್ನೋ ಥರನೇ ಅನಿಸೋದು. ಒಂಥರ ಖುಷಿ ಆಯಿತು ನೋಡಿಬಿಟ್ಟು, ಒಂದು ಎರಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದೆಲ್ಲ ಅಂತ ಅನ್ನಿಸ್ತಿತ್ತು ನೋಡಿದಾಗ. ಲಾಸ್ಟ್ ಇಯರ್ ಬರಲಿಲ್ಲ ನಾನು, ಎಲ್ಲ ಹೋಗಿ ನೋಡ್ಕೊಬಂದರು, ಬಟ್ ನಾನು ಹೋಗಲಿಲ್ಲ.
ಆನೆ ಮೇಲೆ ಕೈ ಇಟ್ಕೋ, ಆನೆ ಮೇಲೆ ಕೈ ಇಟ್ಕೋ. ನನ್ ನೋಡಿಲ್ಲ, ಅಮ್ಮನ್ ನೋಡು, ಅಮ್ಮನ್ನ.
ಇವತ್ತು ಮಾದೇಶ್ವರದ್ದು ಕೊಂಡ ಇತ್ತು, ಅದಕ್ಕೆ ಎಲ್ಲ ಒಳಗಡೆ ಹೂವೆಲ್ಲ ತೆಗೆದಾಕ್ಬಿಟ್ಟು ಮತ್ತೆ ಹೂವೆಲ್ಲ ಹಾಕಿ ಹೊಸದಾಗಿ ರೆಡಿ ಮಾಡ್ತಾಯಿದ್ರು.
ಕೂತ್ಕೋ ಆನೆ ಮೇಲೆ.
ಆವಾಗಲೇ ಹೇಳ್ದಂಗೆ ಇವತ್ತು ಮಾದೇಶ್ವರದ್ದು ಕೊಂಡ, ಹಾಗಾಗಿ ಅಲ್ಲೆಲ್ಲ ಬೆಂಕಿ ಹಾಕಿದ್ದಾರೆ. ಅದಕ್ಕೆಲ್ಲ ತುಪ್ಪ ಹಾಕ್ತೀನಿ ಅಂತ ಅನ್ನೋರು ಹೋಗಿ ಹಾಕ್ಬೋದು. ಪ್ರತಿಮಕ್ಕ ಅಮ್ಮ ಎಲ್ಲ ಹೋಗಿ, ಚಿಕ್ಕ ಎಲ್ಲಮ್ಮ ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ತುಪ್ಪ ಹಾಕ್ಬಿಟ್ಟು ಬಂದರು. ಬಟ್ ನಾನು ಹೋಗಲಿಲ್ಲ, ಪಪ್ಪು ಕರ್ಕೊಂಡಿದ್ನಲ್ಲ ಅಂದ್ಬಿಟ್ಟು ಈ ಕಡೆ ದೂರದಲ್ಲಿ ತುಂಬ ಶಾಖ ಇತ್ತು ಅಲ್ಲಿ, ಅದಕ್ಕೆ ಈ ಕಡೆ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡಿದ್ದೆ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. 3 ದಿನ 4 ದಿನದ್ದೆಲ್ಲ ಒಟ್ಟಿಗೆ ಸೇರಿಸಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಇನ್ನೂ ತುಂಬ ವೀಡಿಯೋಸ್ ಇತ್ತು, ಬಟ್ ಎಲ್ಲದೂ ಹಾಕ್ತಾ ಹೋದರೆ ಸಿಕ್ಕಾಪಟ್ಟೆ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಹಾಕಲಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching.